ಹೇಳಮ್ಮ, ನಿಮ್ಮಮ್ಮ ಅಲ್ಲೆಲ್ಲೋ ಕುಡಿದು ಬಿದ್ದೋಗಿದ್ರಂತೆ.
ಹಾಂ.
ರಾತ್ರಿ ಪೊಲೀಸವ್ರು ಕರ್ಕೊಂಬಂದು ಆಶ್ರಮಕ್ಕೆ ಬಿಟ್ಟವ್ರೆ.
ಹಾಂ.
ನಿಮ್ಮಮ್ಮನ ನೀವು ನೋಡ್ಕೊಳಲ್ವಾ?
ಏನು ಊಟ ಇಕ್ಬೋದು, ಅನ್ನ ಇಕ್ಬೋದು. ನಾನು ಹುಷಾರಿಲ್ಲ ನನಗೂ. ಒಂದು ತಿಂಗ್ಳು 2 ತಿಂಗಳಾಯ್ತು ಮನೇಲಿ ಬಿದ್ಕೊಂಡು ಹೋಗಿ ಯಾರನ್ನ ಕೇಳಿ ಬೇಕು.
ಏನಾಗೈತಮ್ಮ ನಿಮಗೆ?
ಏನಿಲ್ಲ, ನಂಗೆ ಗ್ಯಾರಂಟಿ ಇಲ್ಲ ಅಂತ ಇದ್ದಾರೆ.
ಯಾರು ನಿಮ್ಮನ್ನ?
ಯಾರ್ಕ?
ನಿಮಗೆ ಗ್ಯಾರಂಟಿ ಇಲ್ವಾ?
ನಮ್ಗೆ ಗ್ಯಾರಂಟಿ ಇಲ್ಲ ಅಂತ ಇದ್ದಾರೆ.
ಏನಾಗಿದೆ?
ಹಾರ್ಟ್ಗೋಸ್ಕರ ಪ್ರಾಬ್ಲಮ್ಮು ಅಂತ ಇದ್ದಾರೆ.
ಹೌದಾ? ನಿಮ್ಮ ಯಜಮಾನ್ರು ಇಲ್ವೇನಮ್ಮ?
ನಮ್ಮ ಯಜಮಾನ್ರು ಊರಲ್ಲಿ ಹುಷಾರಿಲ್ಲ ಸರ್, ಅವ್ರಿಗೂ ಕಾಲು ಹುಷಾರಿಲ್ಲ. ಬೇಕಂದ್ರೆ ಅಕ್ಕಪಕ್ಕ ಬಂದು ಕೇಳಿ.
ಹಾಂ
ನಾವು ರೋಡಲ್ಲೇ ವ್ಯಾಪಾರ ಮಾಡೋದು.
ಹಾಂ.
ಇವಾಗ ನನ್ನ ಮಗಳು ಮಾಡ್ತೈತೆ, ನಾನು ಮಾಡ್ತಾಯಿಲ್ಲ.
ಯಾವ್ದಾದ್ರು ಆಶ್ರಮಕ್ಕೆ ಸೇರ್ಕೊಳೋದಲ್ಲೇನಮ್ಮ?
ಡೈಲಿ 200 ರೂಪಾಯಿ 300 ರೂಪಾಯಿ ಬೇಕಂತ ಎಲ್ಲಿಂದ ಸರ್ ತಂದು ಕೊಡೋದು ನಾವು?
ಹಾಂ, ಅಲ್ಲ, ನೀನು ಯಾವ್ದಾದ್ರು ಒಂದು ಆಶ್ರಮಕ್ಕೆ ಸೇರ್ಕೊಬೇಕು ತಾನೇ, ಟ್ರೀಟ್ಮೆಂಟ್ ಕೊಡಿಸ್ತಾರೆ.
ಮಕ್ಕಳು ಯಾವ ಹಾಸ್ಪಿಟ್ಲ್ ಇದೆ ಸರ್ ನಮ್ಗೆ ಗೊತ್ತಾಗಂಗೆ?
ಅಲ್ಲಮ್ಮ, ಇವಾಗ ನಿಂಗೆ ಕ್ಯಾನ್ಸರ್ ಇರೋದು,
ಹಾಂ.
ಟ್ರೀಟ್ಮೆಂಟ್ ತೊಗೊಬೇಕು ತಾನೇ?
ಎಲ್ಲಿ ಕೊಡ್ತಾರೆ ನೀವೇ ಹೇಳಿ ಸರ್.
ಎದ್ದು ಓಡಾಡ್ತೀಯಾ?
ಸುಮಾರು ಓಡಾಡ್ತೀನಿ ಸರ್.
ಹೌದಾ? ಈಗ ನಿಮ್ಮಮ್ಮ ಅಲ್ಲೆಲ್ಲ ಕುಡಿದು ಬಿದ್ದಿದ್ರಂತೆ, ಪೊಲೀಸವ್ರು ತಗೊಂಬಂದು ಆಶ್ರಮಕ್ಕೆ ಸೇರಿಸಿದ್ದಾರೆ ರಾತ್ರಿ.
ಹಾಂ. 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 ಹಾಂ.
ಆಶ್ರಮ ಹತ್ರ ಬಂದರೆ ನೀನು ನಿಮ್ಮ ಸಮಸ್ಯೆನೂ ಬಗೆಹರಿಸ್ಬೋದು, ನಿಮ್ಮ ಅಮ್ಮನ ಸಮಸ್ಯೆನೂ ಬಗೆಹರಿಸ್ಬೋದು.
ಎಲ್ಲಿ ಸರ್ ಹಾಸ್ಪಿಟ್ಲು?
ಹಾಸ್ಪಿಟ್ಲ್ ಅಲ್ಲಮ್ಮ, ಆಶ್ರಮ.
ಆಶ್ರಮ ಎಲ್ಲಿ ಸರ್?
ಕೋಗಿಲು ಬಸ್ ಸ್ಟಾಪ್ ಹಿಂದ್ಗಡೆ ಮಹಾವೀರ್ ಅಪಾರ್ಟ್ಮೆಂಟ್ ಇದೆ.
ಕೋಗಿಲಲ್ಲ?
ಹಾಂ,
ಅಕ್ಬರ್ ಎಲ್ಲ ಇಟ್ಕೋಗೋದಾರೆಲ್ಲ.
ಹೌದೌದು.
ಹಾಂ.
ಅಗ್ರಹಾರಕ್ಕೆ ಹೋಗೋ ರೋಡಲ್ಲೇ ಮಹಾವೀರ್ ಅಪಾರ್ಟ್ಮೆಂಟ್ ಇದೆ, ಅದ್ರ ಆಪೋಸಿಟಲ್ಲೇ ಐತೆ.
ಹಾಂ. ಹಾಂ.
ಮತ್ತೆ ಇವಾಗ ನಿಮ್ಮ ಜೀವನ ಹೆಂಗೆ ನಡೆಸ್ತಾ ಇದ್ದೀರಮ್ಮ ನೀವು?
ಅದೇ ಸ್ವಲ್ಪ ತರಕಾರಿ ವ್ಯಾಪಾರ ಮಾಡ್ತಾಯಿದ್ದೀವಿ, ಅದರಲ್ಲಿ ಆಗ್ತೈತೆ. ಇವಾಗ ಸ್ವಲ್ಪ ಕಮ್ಮಿ ಅಂತ ಇದ್ದಾರೆ.
ಹಾಂ.
ಗ್ಯಾರಂಟಿ ಕೊಟ್ಟಿಲ್ಲ ಸರ್.
ಅಲ್ಲಮ್ಮ, ಈಗ ನೀನು ಎದ್ದು ಓಡಾಡೋಕ್ಕಾಗಲ್ಲ ನಿನ್ನಿಂದ.
ಏನಿಲ್ಲ, ನನ್ನ ಮಕ್ಕಳು ನೋಡ್ಕೊತಾ ಇದ್ದಾರೆ ಸರ್.
ಮತ್ತೆ ಜೀವನಕ್ಕೆ ಏನು ಮಾಡ್ತೀಯ ಇವಾಗ? ಹೊಟ್ಟೆಗೆ ಊಟಕ್ಕೆ ಏನು ಮಾಡ್ಕೊತೀಯ?
ಅದೇ ನಮ್ಮ ಹುಡುಗಿ ವ್ಯಾಪಾರ ಮಾಡ್ಕೊಂಡು ಬರ್ತದೆ, ಉಪ್ಪು ಖಾರ ತಿನ್ಕೊಂಡಿರ್ತೀವಿ.
ಯಾರು ನಿಮ್ಮ ಹುಡುಗಿ?
ಮೇನ್ ರೋಡಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾರೆ ನೋಡಿ ಸರ್, ಇಟ್ಟಿಗೆ ಬಟ್ಟಿ ಕಾವೇರಿ.
ಎಷ್ಟು ವಯಸ್ಸು ಆ ಹುಡುಗಿಗೆ?
14.
14 ವಯಸ್ಸು.
ಹಾಂ.
ಈಗ ವ್ಯಾಪಾರ ಮಾಡ್ತಾರೆ ಇಟ್ಕೆ ಫ್ಯಾಕ್ಟ್ರಿಯಲ್ಲಿ?
ಹಾಂ ಸರ್.
ಆ ಹುಡುಗಿ ವ್ಯಾಪಾರ ಮಾಡ್ತಿರೋದ್ರಿಂದ ನಿಮ್ಮ ಜೀವನ ನಡೀತೈತೆ.
ಜೀವನ ನಡ್ತೈತೆ ಸರ್.
ಸರಿ ಸರಿ, ಆಯ್ತಮ್ಮ, ಏನೂ ಆಗಲ್ಲ, ನಾವೆಲ್ಲ ಇದ್ದೀರಿ.
ಹಾಂ.
ಬನ್ನಿ ನೀವು ಆಶ್ರಮದ ಹತ್ರ, ನಿಮಗೂ ಟ್ರೀಟ್ಮೆಂಟ್ ಕೊಡ್ಸೋಕೆ ವ್ಯವಸ್ಥೆ ಮಾಡೋಣ.
ಬರ್ತೀನಿ ಸರ್, ಒಂದು 6 ಗಂಟೆ ಹಂಗೆ ಬರ್ತೀನಿ, ಆಟೋ ಬರ್ತದೆ ನಮ್ಮ ಅಣ್ಣವ್ರದ್ದು.
ಆಯಿತು, ಫೋನ್ ಮಾಡಿ ನಿಮ್ಮ ಅಣ್ಣವ್ರಿಗೆ ಆಟೋ ಕರೆಸ್ಕೊಂಡು ನನಗೆ ಫೋನ್ ಮಾಡಿ, ಅಡ್ರೆಸ್ ಹೇಳ್ತೀನಿ ಆಟೋದವ್ರಿಗೆ.
ಹಾಂ. ಆಯಿತು ಸರ್.
ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಹಾಂ.